ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಹೋಳಿಗೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುವಂಥ ಹೋಳಿಗೆ ತೊಗರಿಬೇಳೆಯಿಂದ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದು ಲೋಟದಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಸ್ವಲ್ಪ ಕಾಲು ಭಾಗದಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾನಿಲ್ಲಿ 1¼ ಲೋಟದಷ್ಟು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆನ ಒಂದೆರಡು ಸತಿ ಚೆನ್ನಾಗಿ ತೊಳೆದು ಬಿಟ್ಟು ಇವಾಗ 2.5 ಲೋಟದಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅಡುಗೆ ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3 ವಿಷಲ್ ಬರೋ ತನಕ ಬೇಳೆನ ಬೇಯಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲಿ 3 ವಿಷಲ್ ಬರೋ ತನಕ ಬೇಳೆನ ಬೇಯಿಸ್ಕೊಳ್ತಿದ್ದೀನಿ. ಹಾಗೆಯೇ ಇದಕ್ಕೆ ಬೇಕಾಗಿರುವಂಥ ಬೆಲ್ಲ ಕೂಡ ನಾನಿಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 1¼ ಲೋಟ ತೊಗರಿ ಬೇಳೆಗೆ 2 ಲೋಟದಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಹೋಳಿಗೆನ ಒಂದು ಸ್ವಲ್ಪ ರುಚಿಯಾಗಿದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ನಾನಿಲ್ಲಿ 2 ಲೋಟದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹೋಳಿಗೆ ಮಾಡೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆನ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಹಿಟ್ಟನ್ನು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಾಗಿ ಗೋಧಿ ಹಿಟ್ಟಿನಲ್ಲೇ ಹೋಳಿಗೆನ ಮಾಡ್ಕೊಳ್ತೀವಿ. ನಾನಿಲ್ಲಿ ಚಪಾತಿ ಮತ್ತು ಹೋಳಿಗೆನ ಎರಡೂ ಮಾಡೋದಕ್ಕೆ ಹಿಟ್ಟನ್ನು ನಾನಿಲ್ಲಿ ಇಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಹಿಟ್ಟು ಕೂಡ ನಾನಿಲ್ಲಿ ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಆಮೇಲೆ ಪುನಃ ಒಂದೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಹಿಟ್ಟನ್ನು ಸ್ವಲ್ಪ ಮೆತ್ತಗೆ ನಾದ್ಕೊಳ್ತಾ ಇದ್ದೀನಿ. ಹೋಳಿಗೆಗೆ ಹಿಟ್ಟು ಸ್ವಲ್ಪ ಮೆತ್ತಗಿದ್ರೇ ಹೋಳಿಗೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹಿಟ್ಟನ್ನು ಚಪಾತಿ ಮಾಡೋದಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡೋದಕ್ಕೆ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ನಾನು ಹೋಳಿಗೆ ಮಾಡೋದಕ್ಕೆ ಯೂಸ್ ಮಾಡ್ತಿದ್ದೀನಿ. ಹೋಳಿಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಹಿಟ್ಟು ಸಾಫ್ಟಾಗಿರಬೇಕು, ಹಾಗಾಗಿ ನೋಡಿ ಈ ಥರ ನಾನು ಚೆನ್ನಾಗಿ ಹಿಟ್ಟನ್ನು ಬಡ್ದು ಬಡ್ದು ನಾದ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹಿಟ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಂತರ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಈ ಕಡೆ ಬೇಯಿಸೋಕ್ಕಿಟ್ಟಿರುವಂಥ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಬೇಳೆಯಲ್ಲಿ ಒಂದು ಸ್ವಲ್ಪ ಕೂಡ ನೀರಿಲ್ಲ, ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ಇವಾಗ ಇದಕ್ಕೆ ಪುಡಿ ಮಾಡಿಟ್ಟಿರುವಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. 2 ಲೋಟದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿ ಜಾಸ್ತಿ ಆಯಿತು ಅನಿಸಿದ್ರೆ ನೀವು ಬೇಕಾದರೆ ಕಡಿಮೆ ಹಾಕ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಹೋಳಿಗೆ ರುಚಿಯಾಗಿದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ನಾನಿಲ್ಲಿ 2 ಲೋಟದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈ ತೊಗರಿಬೇಳೆ ಹೋಳಿಗೆ ಒಂದು ಸ್ವಲ್ಪ ರುಚಿ ಮುಂದೆ ಇದ್ದರೆ ಹೋಳಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೆಲ್ಲನ ಹಾಕಿದ ಮೇಲೆ ಕುಕ್ಕರ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಬೆಲ್ಲ ಎಲ್ಲ ಕರಗಬೇಕು.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಬೆಲ್ಲ ಎಲ್ಲ ಪೂರ್ತಿ ಕರಗಬೇಕು, ಚೆನ್ನಾಗಿದ್ದು ಕುದಿಬೇಕು. ಹಾಗಾಗಿ ಒಂದು ಪ್ಲೇಟಿಂದ ಮುಚ್ಚಿ ನಾನಿಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಎರಡೆರಡು ನಿಮಿಷಕ್ಕೊಂದ್ಸತಿ ಪ್ಲೇಟನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ನಿಮಗೆ ಇದು ತೆಳುವಾಗಿದೆ ಅಂತ ಅನ್ನಿಸ್ತಾ ಇರ್ಬೋದು. ಇದೇ ಥರ ನಾನು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಕುದಿಸ್ಕೊಳ್ತಾ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮುಂಚೆ ಇರೋದಕ್ಕಿಂತ ಇವಾಗ ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಡ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಫುಲ್ ಸ್ವಲ್ಪ ತಣ್ಣಗಾಗಬೇಕು. ಇದು ತಣ್ಣಗಾದ್ಮೇಲೆ ನೋಡಿ ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಇಷ್ಟಾದರೆ ಸಾಕು. ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೇಕು. ಮೇನಾಗಿ ಈ ಹೋಳಿಗೆಗೆ ಹೂರಣನೇ ಮುಖ್ಯವಾದಂಥ ಪಾತ್ರ ಅಂತ ಹೇಳ್ಬೋದು. ಹೂರಣ ಚೆನ್ನಾಗಿ ಬಂದರೆ ಹೋಳಿಗೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ಹೂರ್ಣನ ನಾನಿಲ್ಲಿ ಪೂರ್ತಿ ನುಣ್ಣಗೆ ರುಬ್ಕೊಂಡಾಗಿದೆ. ಈ ಹೂರಣ ಒಂದು ಸ್ವಲ್ಪ ಮೆತ್ತಗಾಗಿದೆ, ತೆಳುವಾಗಿದೆ ಅಂತ ಅನ್ನಿಸ್ತಾ ಇದ್ದಾಗ ನಾನಿಲ್ಲಿ ಒಂದು ತಟ್ಟೆಗೆ ಹಾಕಿಬಿಟ್ಟು ಈ ಹೂರ್ಣನ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹೂರಣ ಆರಿ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಬೆಲ್ಲ ಹಾಕಿದ ಮೇಲೆ ಬೇಳೆನ ಬೇಯಿಸ್ಕೊಳ್ಳುವಾಗಲೇ ಗೊತ್ತಾಗ್ಬಿಡುತ್ತೆ ಹೂರಣ ಇದು ತೆಳುವಾಗುತ್ತೆ ಅಂತ. ಸೊ ಆವಾಗಲೇ ನಾವು ಏನು ಮಾಡಬೇಕು, ಜಾಸ್ತಿ ಒಂದು ಸ್ವಲ್ಪ ಬೆಲ್ಲ ಹಾಕಿದ ಮೇಲೆ ಬೇಳೆನ ಬೇಯಿಸ್ಕೊಳ್ಬೇಕು, ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರೋ ತನಕ. ಆಮೇಲೆ ಅದನ್ನು ಒಂದು ಸ್ವಲ್ಪ ತಣ್ಣಗಾಗಲು ಬಿಟ್ಟು ನಂತರ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಈ ಥರ ತಟ್ಟೆಯಲ್ಲಿ ಆರಿಸ್ಬಿಟ್ರೆ ನಮಗೆ ಬೇಕಾಗಿರುವಂಥ ಹದಕ್ಕೆ ಈ ಒಂದು ಹೂರ್ಣನ ನಾವು ತಯಾರು ಮಾಡ್ಕೊಳ್ಬೋದು. ಹೂರಣ ತೀರಾ ತೆಳುವಾಗ್ಬಿಟ್ರೆ ಏನು ಮಾಡೋದು ಅಂತ ಅಂದಾಗ ತವ ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಹೂರ್ಣನ ಹುರ್ಕೊಂಡ್ರೆ ಹೂರಣ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ. ತಟ್ಟೆಗೆ ಹಾಕಿ ಆರಕ್ಕಿಟ್ಟ ಮೇಲೆ ಒಂದೆರಡು ಸತಿ ನಾವು ಈ ಥರ ಮಧ್ಯ ಮಧ್ಯ ಹೂರ್ಣನ ಮೇಲೆ ಕೆಳಗೆ ಮಾಡ್ಕೊಳ್ತಾ ಹೂರ್ಣನ ಆರಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಹೂರ್ಣ ಕೂಡ ಇಲ್ಲಿ ಗಟ್ಟಿಯಾಗಿದೆ. ಇಷ್ಟಾಗಿದ್ರೆ ಸಾಕು, ಹೂರ್ಣ ಇವಾಗ ತಯಾರಾಗಿದೆ. ಈ ಹೂರ್ಣ ಎಲ್ಲ ಮಾಡೋಷ್ಟರಲ್ಲಿ ನೆನೆಯಕ್ಕಿಟ್ಟಿರುವಂಥ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಚೆನ್ನಾಗಿ ನೆಂದಿರಬೇಕು. ಹಿಟ್ಟು ಚೆನ್ನಾಗಿ ಜಿಗಿಯಾಗಿದ್ದರೆ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಇನ್ನೊಂದ್ಸತಿ ನಾನು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಾಫ್ಟ್ ಆಗಿದೆ ಇದು. ಒಂದು ಸ್ವಲ್ಪ ಎಣ್ಣೆನ ಸವರಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಕೂಡ ಇವಾಗ ತಯಾರಾಗಿದೆ. ಹಾಗೆಯೇ ನಾನಿಲ್ಲಿ ಚಪಾತಿ ಮಾಡೋದಕ್ಕೂ ಕೂಡ ಒಂದು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ನಾನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಹಿಟ್ಟಿನಿಂದ ಎಣ್ಣೆ ಹಚ್ಚಿರುವಂಥ ಚಪಾತಿನ ಮಾಡ್ತಿದ್ದೀನಿ.
ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಈ ಥರ ಒಂದು ತಗಡನ ತೊಗೊಂಡಿದ್ದೀನಿ. ನಮ್ಮೂರ ಸೈಡು ನಾವು ಹೋಳಿಗೆ ಮಾಡಿದಾಗೆಲ್ಲ ಇದರಲ್ಲೇ ಮಾಡ್ತೀವಿ. ಇದನ್ನು ನಾವು ತಗಡ ಅಂತೀವಿ. ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಜೋಳದ ಹಿಟ್ಟಿನಿಂದ ಹೋಳಿಗೆ ತುಂಬ ಸಲೀಸಾಗಿ ತಗಡದಿಂದ ಬಿಟ್ಕೊಳ್ಳುತ್ತೆ, ಹಾಗಾಗಿ ತೊಗೊಂಡಿದ್ದೀನಿ. ನೋಡಿ, ತಗಡಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಹಾಗೆಯೇ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತಗಡ ಪೂರ್ತಿ ಸವರ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ನಾನಿಲ್ಲಿ ಚಪಾತಿನ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಸೈಡ್ ನೋಡ್ರಿ, ಹೋಳಿಗೆ ಮಾಡೋದಕ್ಕಿಂತ ಫಸ್ಟು ಚಪಾತಿನ ನೀವು ಮಾಡಿಕೊಂಡ್ರೆ ಆಮೇಲೆ ಹೋಳಿಗೆ ತುಂಬ ಚೆನ್ನಾಗಿ ಸಲೀಸಾಗಿ ಬರುತ್ತೆ ಅಂತಾರೆ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆನ ಸವರಿ ನಾನಿಲ್ಲಿ ಚಪಾತಿನ ಒಂದಷ್ಟು ಅಗಲಕ್ಕೆ ಲಟ್ಟಿಸ್ಕೊಂಡು ಈ ಥರ ನಾನು ಮಡಚ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಗೂ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಚಪಾತಿನ ಎರಡು ಭಾಗದಾಗೆ ನಾನಿಲ್ಲಿ ಮಡಚ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಸವರಿ ಪುನಃ ಅದನ್ನು ತಿರುವು ಹಾಕ್ಕೊಂಡು ಇವಾಗ ಪೂರ್ತಿ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸೈಡು ನಾವು ಈ ಚಪಾತಿನ ಎಣ್ಣೆ ಹಚ್ಚಿ ಚಪಾತಿ ಅಥವಾ ತಗಡ ಮೇಲಿನ ಚಪಾತಿ ಅಂತೇವೆ ನೋಡ್ರಿ. ಭಾಳ ಅಂದ್ರೆ ಭಾಳ ತೆಳ್ಳಗ ಹಾಗೆ ಮೆತ್ತಗಾಗ್ತಾವೆ ಇವು ಚಪಾತಿ. ಮತ್ತು ನಾವು ಹಬ್ಬ ಹೋಳಿಗೆ ಮಾಡ್ದಾಕರೊಮ್ಮೆ ಈ ಚಪಾತಿನ ನಾವು ಮಾಡ್ತೀವಿ. ಈ ಚಪಾತಿನ ನಾನಿಲ್ಲಿ ದಂಡಿ ದಂಡಿ ಹಗುರವಾಗಿ ತೀಡ್ಕೊಳ್ತಾ ಇದ್ದೀನಿ. ತೀರಾ ಭಾರವಾಗಿ ಈ ಚಪಾತಿನ ತೀಡ್ಕೊಳ್ಬಾರ್ದು. ನೋಡಿ, ಈ ಥರ ತಗಡನ ಸರಿಸ್ಕೊಳ್ತಾ ಸರಿಸ್ಕೊಳ್ತಾ ಚಪಾತಿನ ನಾನಿಲ್ಲಿ ದಂಡಿ ದಂಡಿ ಅಂದರೆ ಸುತ್ತ ಸುತ್ತಲೂ ಚೆನ್ನಾಗಿ ತೀಡ್ಕೊಳ್ತಾ ಇದ್ದೀನಿ ಹಗುರಕ್ಕೆ. ಚಪಾತಿ ಇಲ್ಲಿ ನಾನು ಮಾಡ್ಕೊಂಡಾಗಿದೆ. ಆ ಕಡೆ ಗ್ಯಾಸ್ ಮೇಲೆ ತವಾ ಕೂಡ ಕಾದಿದೆ. ನೋಡಿ, ಚಪಾತಿ ಎಷ್ಟು ಸಲೀಸಾಗಿ ತಗಡದಿಂದ ಬಿಟ್ಕೊಳ್ಳುತ್ತೆ ಅಂತ. ಒಂದು ಸ್ವಲ್ಪ ಎಣ್ಣೆ ಹಾಗೂ ಸ್ವಲ್ಪ ಜೋಳದ ಹಿಟ್ಟು ಹಚ್ಚೋದ್ರಿಂದ ಬೇಗ ಚಪಾತಿ ತಗಡದಿಂದ ಬಿಟ್ಕೊಳ್ಳುತ್ತೆ. ಚಪಾತಿ ಹಾಕಿದ ಮೇಲೆ ಗ್ಯಾಸ್ ಸ್ಟವ್ನ ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಚಪಾತಿ ತುಂಬ ತೆಳುವಾಗಿ ಸಾಫ್ಟಾಗಿ ಬರುತ್ತೆ, ಹಾಗೆ ಬೇಯುತ್ತೆ ಕೂಡ ಬೇಗ. ಫಸ್ಟಿಗೆ ನಾವು ಚಪಾತಿ ಮಾಡ್ಕೊಳ್ಳೋದ್ರಿಂದ ಆ ಚಪಾತಿಗೆ ಹಚ್ಚಿರುವಂಥ ಎಣ್ಣೆ ತವಾಕ್ಕೆಲ್ಲ ಸವರಿ ಆಮೇಲೆ ನಾವು ಹೋಳಿಗೆ ಮಾಡ್ಕೊಳ್ಳೋದ್ರಿಂದ ಹೋಳಿಗೆ ತವಾದಿಂದ ಬೇಗ ಸಲೀಸಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಇನ್ನೊಂದು ಕೂಡ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಇವಾಗ ಹೋಳಿಗೆನ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಒಂದು ಸ್ವಲ್ಪ ಅಗಲಕ್ಕೆ ಕೈನಿಂದ ತಟ್ಟಿ ನೋಡಿ, ಒಂದು ಸ್ವಲ್ಪ ನಾನಿಲ್ಲಿ ಹೂರ್ಣನ ತಗೊಳ್ತಾ ಇದ್ದೀನಿ. ಹಿಟ್ಟು ಎಷ್ಟು ತಗೊಂಡಿರ್ತೀವೋ ಹೂರ್ಣ ಕೂಡ ಅಷ್ಟೇ ತಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾನಿಲ್ಲಿ ಹಿಟ್ಟನ್ನು ಹೂರ್ಣದ ಮೇಲೆ ಪೂರ್ತಿಯಾಗಿ ತುಂಬ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಕೈನಲ್ಲಿ ನೋಡಿ ಎಕ್ಸ್ಟ್ರಾ ಬರುವಂಥ ಹಿಟ್ಟನ್ನು ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಆ ಹಿಟ್ಟನ್ನು ಹಾಗೆಯೇ ಮಡಚಿ ಒಂದು ಸ್ವಲ್ಪ ತಗಡಕ್ಕೆ ನಾನಿಲ್ಲಿ ಎಣ್ಣೆ ಮತ್ತು ಜೋಳದ ಹಿಟ್ಟನ್ನು ಸವರಿ ರೆಡಿ ಮಾಡಿಟ್ಟಿರುವಂಥ ಹೂರ್ಣದ ಉಳ್ಳೆನ ನಾನಿಲ್ಲಿ ಒಂದು ಸ್ವಲ್ಪ ಕೈನಲ್ಲಿ ಅಗ್ಲಕ್ಕೆ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆನ ಸವರಿ ಹಾಗೆಯೇ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿ ಇವಾಗ ಈ ಉಳ್ಳೆನ ಉಲ್ಟಾ ನಾನಿಲ್ಲಿ ತಿರುವು ಹಾಕ್ಕೊಂಡು ಇವಾಗ ನಿಧಾನವಾಗಿ ನಾನಿಲ್ಲಿ ಹೋಳಿಗೆನ ಲಟ್ಟಿಸ್ಕೊಳ್ತಾ ಇದ್ದೀನಿ.
ತುಂಬ ಹಗುರವಾಗಿ ಹೋಳಿಗೆನ ನಾವು ಇಲ್ಲಿ ಲಟ್ಟಿಸ್ಕೊಳ್ಬೇಕಾಗುತ್ತೆ. ತೀರಾ ಭಾರವಾಗಿ ಹೋಳಿಗೆನ ಲಟ್ಟಿಸ್ಕೊಳ್ಬಾರ್ದು, ಯಾಕಂದರೆ ಹೂರಣ ಒಂದು ಕಡೆ ಮತ್ತು ಹಿಟ್ಟು ಒಂದು ಕಡೆ ಆಗೋಗ್ಬಿಡುತ್ತೆ, ಇಲ್ಲಾಂದರೆ ಹೂರಣ ಆಚೆ ಬಂದ್ಬಿಡುತ್ತೆ ಹಿಟ್ಟಿನಿಂದ. ಹಾಗಾಗಿ ನಾನಿಲ್ಲಿ ಹೋಳಿಗೆನ ದಂಡಿ ದಂಡಿ ತೀಡ್ಕೊಳ್ತಾ ಇದ್ದೀನಿ. ಅಂದರೆ ಸುತ್ತ ಸುತ್ತಲೂ ನಾನಿಲ್ಲಿ ಹೋಳಿಗೆನ ತೀಡ್ಕೊಳ್ತಾ ಇದ್ದೀನಿ. ನಮ್ಮ ಸೈಡ್ ನಾವು ದಂಡಿ ದಂಡಿ ತೀಡಬೇಕು ಅಂತ ಹೇಳ್ತಾರೆ. ನಾವು ಮನೇಲಿ ಉತ್ತರ ಕರ್ನಾಟಕ ಭಾಷೆ ಮಾತಾಡೋದ್ರಿಂದ ಪಟ್ ಅಂತ ನಮಗೆ ಆ ಭಾಷೆನೇ ಬರುತ್ತೆ. ನೋಡಿ, ನಾನಿಲ್ಲಿ ಹೋಳಿಗೆ ಕೂಡ ಚೆನ್ನಾಗಿ ತೀಡ್ಕೊಂಡಾಗಿದೆ. ಇವಾಗ ಕಾಯ್ದಿರುವಂಥ ಹಂಚ ಮೇಲೆ ನಾನಿಲ್ಲಿ ಹೋಳಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಸಲೀಸಾಗಿ ಹೋಳಿಗೆ ತಗಡದಿಂದ ಬರುತ್ತೆ ಅಂತ. ಇವಾಗ ಹೋಳಿಗೆ ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ನಾನಿಲ್ಲಿ ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಕಡಿಮೆ ಇಟ್ಟಿದ್ದೀನಿ. ನೋಡಿ, ಹೋಳಿಗೆ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಬೇಕು. ಮೇಲ್ಗಡೆ ಇರುವಂಥ ಹಿಟ್ಟೆಲ್ಲ ಒಂದು ಸ್ವಲ್ಪ ಹಸಿ ಹೋಗಿ ಸ್ವಲ್ಪ ಬೆಂದಿದೆ ಅಂದಮೇಲೆ ನಾನಿಲ್ಲಿ ಹೋಳಿಗೆನ ತಿರುವುಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲಿ ಹೋಳಿಗೆನ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಹೋಳಿಗೆ ಈಸಿಯಾಗಿ ನಾವು ತಿರುವುಕೊಳ್ಬೋದು. ಇಲ್ಲ ನಾವು ಬೇಗ ತಿರುವುಕೊಳ್ಳೋಕೆ ಹೋದರೆ ಹೋಳಿಗೆ ಹರಿದೋಗುತ್ತೆ. ಹೋಳಿಗೆ ಒಂದು ಸತಿ ತಿರುವಾಕಿದ ಮೇಲೆ ಇನ್ನೊಂದು ಬದಿಗೆ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ಗಿಂತ ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಹೋಳಿಗೆನ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಎರಡು ಬದಿಗೂ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಹೋಳಿಗೆನ ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ. ಹೋಳಿಗೆ ಮಾಡೋದಕ್ಕೆ ಮುಖ್ಯವಾಗಿ ಹೂರಣ ಮತ್ತು ಕಣಕ ಇವೆರಡು ಚೆನ್ನಾಗಿ ಸಮನಾಗಿದ್ದರೆ ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ಕೊಳ್ಬೋದು. ನಮ್ಮತ್ತೆ ಹೇಳಿರುವಂಥ ಟಿಪ್ಸಿಂದ ನಾನು ಕೂಡ ಹೋಳಿಗೆ ತುಂಬ ಚೆನ್ನಾಗಿ ಮಾಡೋದನ್ನು ಕಲ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೋಳಿಗೆ ಮಾಡ್ಬೇಕಂದ್ರೆ ಒಂದು ಟಿಪ್ ಏನಪ್ಪ ಅಂದ್ರೆ, ಹೂರಣ ಮತ್ತು ನಾವು ಕಲಸಿರುವಂಥ ಹಿಟ್ಟು ಕಣಕ ಅಂತೀವಿ ನೋಡ್ರಿ, ಅವೆರಡು ಸಮ ಪ್ರಮಾಣದಲ್ಲಿರಬೇಕು. ಅಂದ್ರೆ ಹೂರಣನೂ ಮೆತ್ತಗಿತ್ತಂದ್ರೆ ಕಲಸಿರುವಂಥ ಹಿಟ್ಟು ಕೂಡ ಮೆತ್ತಗಿರಬೇಕು. ಎರಡು ಕೂಡ ಒಂದೇ ಸಮನಾಗಿದ್ರೆ ಹೋಳಿಗೆ ತುಂಬ ಸಾಫ್ಟಾಗಿ ಮತ್ತು ದಂಡಿ ಹಂಚಿ ಏನು ಬರೋದಿಲ್ಲ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಹೋಳ್ಗೆ ಬರ್ತಾವ. ಮತ್ತು ಬೇಯಿಸ್ಬೇಕಾದ್ರೆ ನಾವು ಫಸ್ಟ್ ಬೇಯಿಸ್ಕೊಳ್ಬೇಕಾದ್ರೆ ಇವಾಗ ಹೋಳಿಗೆ ಹಾಕಿದ ತಕ್ಷಣ ನಾವೇನು ಮಾಡ್ತೀವಿ, ಗ್ಯಾಸ್ ಫ್ಲೇಮನ್ನು ಜಾಸ್ತಿ ಹೈ ಪ್ರಮಾಣದಲ್ಲಿಟ್ಟು ಹೋಳಿಗೆನ ಪಟ್ಟಂತ ನಾವು ತಿರುವಾಕೊಳ್ಳೋದಕ್ಕೆ ಹೋಗ್ತೀವಿ. ಆ ಥರ ಮಾಡಬಾರ್ದು. ಗ್ಯಾಸ್ ಫ್ಲೇಮನ್ನು ನಾವು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿಟ್ಟು ಹೋಳಿಗೆನ ಒಂದೆರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಹೋಳಿಗೆನ ತಿರುವು ಹಾಕಿದ ಮೇಲೆ ಆಮೇಲೆ ಗ್ಯಾಸ್ ಫ್ಲೇಮನ್ನು ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಹೋಳಿಗೆನ ಬೇಯಿಸ್ಕೊಳ್ರಿ. ತುಂಬ ಚೆನ್ನಾಗಿ ಹೋಳಿಗೆ ರೆಡಿಯಾಗಿ ಬರುತ್ತೆ, ಒಂದು ಸ್ವಲ್ಪ ಕೂಡ ಹರಿಯೋದಿಲ್ಲ. ಹೊಸಬ್ರು ಯಾರಾದರೂ ಈ ರೆಸಿಪಿ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲಲ್ಲಿ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿದ್ದಾವೆ. ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾಗೆ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳನ್ನು ನೋಡಿ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೋಡಿ, ಒಂದು ಸ್ವಲ್ಪ ಹೋಳಿಗೆನ ನಾನಿಲ್ಲಿ ಮಾಡ್ಕೊಂಡಾಗಿದೆ. ನಾನಿಲ್ಲಿ ಒಂದು ಸ್ವಲ್ಪ ಹೋಳಿಗೆನ ಮಾಡಿ ತೋರಿಸಿದ್ದೀನಿ. ನಮ್ಮ ಮನೇಲಿ ನಾವು 4 ಜನ ಇರೋದ್ರಿಂದ ಹಾಗಾಗಿ ಒಂದು ಸ್ವಲ್ಪ ಹೋಳಿಗೆನ ಮಾಡಿದ್ದೀನಿ. ಉಳಿದಿರುವಂಥ ಹೂರಣದಿಂದ ನಾನು ಕರಿಗಡಬನ್ನು ಕೂಡ ಮಾಡಿ ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ಆ ರೆಸಿಪಿ ವಿಡಿಯೋನ ಕೂಡ ಈ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಹೋಳಿಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹೋಳಿಗೆ ಈ ಥರ ಕೆಂಪಾಗಿ ಕಲರಾಗಿ ಬಂದರೆ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹೋಳಿಗೆನ ನಾನಿಲ್ಲಿ ಮಾವಿನಕಾಯಿ ಶೀಕರ್ಣಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಮಾವಿನಕಾಯಿ ಶೀಕರ್ಣಿ ಜೊತೆ ಹೋಳಿಗೆ ಊಟ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಹೋಳಿಗೆ ರೆಸಿಪಿ. ಈ ಹೋಳಿಗೆ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ತಾ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.